Hi all, good morning. Welcome to Nethrashetty YouTube channel. ಯಾರೆಲ್ಲ ನನ್ನ ನೇತ್ರ ಶೆಟ್ಟಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತು ಬುಧವಾರ, ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯೋಗ, ಎಕ್ಸಸೈಸ್ ಎಲ್ಲ ಮಾಡಿ ಟೂ ಮಂತ್ಸ್ ಆಗಿತ್ತು, ತುಂಬ ಗ್ಯಾಪ್ ಆಗಿತ್ತು. ಸೊ ತ್ರೀ ಡೇಸಿಂದ ಮತ್ತೆ ಸ್ಟಾರ್ಟ್ ಮಾಡಿದೆ. ಯೋಗ ಮಾಡೋದ್ರಿಂದ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಯೋಗ ಮಾಡಿದರೆ ನನಗೆ ಹೇರ್ ಫಾಲ್ ಆಗಲ್ಲ ಆ್ಯಂಡ್ ಪಿಂಪಲ್ಸ್ ಎಲ್ಲ ಕಂಟ್ರೋಲ್ಗೆ ಬರುತ್ತೆ. ಸೊ ಮತ್ತೆ ಸ್ಟಾರ್ಟ್ ಮಾಡಿದೆ. ಇವತ್ತು ಯೋಗ, ಎಕ್ಸಸೈಸ್, ಪ್ರಾಣಾಯಾಮ ಮಾಡಿದೆ. ಕುಂದನ್ ಯಾವಾಗಲೂ ಕಿತಾಪತಿ ಮಾಡ್ತಾನೆ ಇರ್ತಾನೆ ಯೋಗ ಮಾಡಬೇಕಾದ್ರೆ. ಆ್ಯಂಡ್ ಇವತ್ತು ತಿಂಡಿಗೆ ತಟ್ಟೆ ಇಡ್ಲಿ ಮಾಡಬೇಕಿತ್ತು. ಸೊ ಫ್ರಿಡ್ಜಿಂದ ಎಲ್ಲ ಹೊರಗಡೆ ತೆಗೆದಿಟ್ಟೆ. ಆ್ಯಂಡ್ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ಗೆ ಮೊಸರನ್ನ ಮಾಡಿದೆ. ಒಗ್ಗರಣೆಗೆ ಎಲ್ಲ ರೆಡಿ ಮಾಡಿಕೊಂಡೆ. ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಚಿಕ್ಕದಾಗಿ ರಂಗೋಲಿ ಹಾಕಿದೆ. ನಿನ್ನೆ ಸಂಜೆ ಬೆಂಗಳೂರಲ್ಲಿ ಸ್ವಲ್ಪ ಜೋರಾಗಿ ಮಳೆ ಬಂತು. ಸೊ ಇವತ್ತು ಬೆಳಗ್ಗೆನೇ ಫುಲ್ ಮೋಡ ಆಗಿತ್ತು. ರಂಗೋಲಿ ಹಾಕಿದ ಮೇಲೆ ಎರಡು ಗ್ಲಾಸ್ ಅಕ್ಕಿ ನೆನೆ ಹಾಕಿದೆ ಮೊಸರನ್ನ ಮಾಡೋದಕ್ಕೆ. ಅದಾದಮೇಲೆ ಇಡ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ತಟ್ಟೆ ಇಡ್ಲಿ ಅಕ್ಕ ಕೊಟ್ಟಿದ್ದು. ಅಕ್ಕ ನಾನೇನು ತಟ್ಟೆ ಇಡ್ಲಿ ಮಾಡಲ್ಲ, ನೀನು ಮಾಡ್ತೀಯಲ್ಲ ತೊಗೊಂಡೋಗು ಅಂತ ಹೋದ ಸಲ ಬಸವಪಟ್ಟಣಕ್ಕೆ ಹೋಗಿದ್ದಾಗ ಕೊಟ್ಟಿದ್ಲು. ಅದರಲ್ಲಿ ಇವತ್ತು ಇಡ್ಲಿ ಮಾಡಿದೆ. ನಾನು ದೋಸೆಗೆ ಅಂತ ಮೊನ್ನೆನೇ ಜಾಸ್ತಿ ಅಕ್ಕಿ ನೆನೆ ಹಾಕಿದ್ದೆ. ಇನ್ನೊಂದು ಸಲ ತಿಂಡಿ ಮಾ ಇಡ್ಲಿ ಮಾಡ್ಕೊಳ್ಳೋಕ್ಕೆ ಅಂತ ಮೊನ್ನೆ ದೋಸೆ ಮಾಡ್ಕೊಂಡಿದ್ದು ಮಿಕ್ಕಿದ ಬ್ಯಾಟರ್ ಫ್ರಿಜ್ಜಲ್ಲಿ ಇಟ್ಟು ಇವತ್ತು ತಟ್ಟೆ ಇಡ್ಲಿ ಮಾಡಿದೆ. ತುಂಬ ರುಚಿಯಾಗಿ ಸಾಫ್ಟಾಗಿ ಬಂದಿತ್ತು. ಅದಕ್ಕೆ ಚಿಲ್ಕವ್ರೆ ಕಾಳು ಸಾಂಬಾರಿತ್ತು, ಅದರಲ್ಲೇ ತಿನ್ಕೊಂಡ್ವಿ. ಮೊಸರನ್ನ ಮಾಡೋದಕ್ಕೆ ಒಗ್ಗರಣೆಗೆ ನಾಲ್ಕು ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವು, ಕಡಲೆಬೇಳೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ಅದಕ್ಕೆ ಫಸ್ಟ್ ನಾನು ಅನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು, ಸ್ವಲ್ಪ ಮೊಸರು ಕಲಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮೊಸರನ್ನ ಕಲಿಸ್ಕೊಳ್ತೀನಿ. ಮೊಸರನ್ನ ರೆಡಿ ರೆಡಿ ಆಯಿತು. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಮೊಸರನ್ನ. ನನ್ನ ನೆಕ್ಸ್ಟ್ ವೀಡಿಯೋಸ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.